ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ ರೀ. ಜಲ್ದಿ ಬಂದೆ ಅನ್ನಿಸ್ತೈತೆ ರೀ. ಸ್ವಲ್ಪ ಜಲ್ದಿ ಅಂದ್ರೂ ನೋಡಿರಿ, ಟೈಮು ಎಷ್ಟು, 1:20 ಆಗೈತೆ ಆಗಲೇ ಟೈಮ್. ಸೊ ಈಗ ಬಂದು ಒಂದು ಸ್ವಲ್ಪ ಬಾಂಡೆ ದೂರ ತಿಕ್ಕೊಂಡು ಬಂದು ಈಗ ಅಡ್ಗೆ ಮಾಡಾಕತ್ತೇನೆ ರೀ. ಸೊ ಅಡ್ಗೆ ಈಗ ಮಟನ್ ತಂದಿದ್ರು ರೀ, ಮಟನ್ ಗ್ರೇವಿ ಮಾಡ್ಬೇಕಂತಂದೆ. ಸೊ ಈಗ ಕುದಿಯಾಕ ಇಟ್ಟಿದ್ದೀನಿ ರೀ. ಒಂದು ಸೈಡ್ ಅಂತೂ ಅನ್ನಕ್ಕೆ ಇಟ್ಟಿದ್ದೀನಿ ರೀ. ಆಮೇಲೆ ಇವತ್ತು ನಾನು ಬೆಂಗ್ಳೂರಿಗೆ ಹೋಗ್ತಾ ಇದ್ದೀನಿ ರೀ. ಸೊ 4-5 ದಿನ ಆಕೈತೆ ರೀ ನಾವು ಹೋಗಿ ಬರೋದು ವಾಪಸ್. ಒಂಚೂರು ಏನಾರ ರೊಟ್ಟಿ ಮಾಡಿ ಇಟ್ಟು ಹೋದ್ರೆ ಏನಾರ ಪಲ್ಯ ಹೊರಗಿಂದ ತೊಗೊಂಡು ಬಂದು ತಿಂತಾರೆ ರೀ ನಮ್ಮ ಮನೆಯವ್ರು. ಅದ್ರ ಸಂಬಂಧ ಒಂದು ಸ್ವಲ್ಪ ರೊಟ್ಟಿ ಮಾಡ್ಬೇಕು ರೀ ಈಗ ನಾನು. ಅದ್ರಾಗ ಆರಾಮಿಲ್ಲ ರೀ, ಸುಮ್ಮನೆ ಕೆಲ್ಸಕ್ಕೆ ಹೋಗಿ ಬರೋದು ಇದು. ಅದ್ರಾಗ ಮತ್ತೆ ಅಲ್ಲಿ ಹೊಂಟೇನಿ. ಸೊ ನೋಡ್ಬೇಕು ರೀ, ಅಲ್ಲಿದ್ದು ನೀರು ಇಲ್ಲಿದ್ದು ನೀರು ಮತ್ತು ಏನು ಜೋರು ಆಗ್ತೈತೆ ಏನು ಕಮ್ಮಿ ಆಕ್ಕೈತೆ ಗೊತ್ತಿಲ್ಲ. ವಾಪಸ್ ಬರೋ ತನಕ ಏನು ಸರಳ ಇರ್ತೇನೆ ಏನು ಇಲ್ವೋ ಗೊತ್ತಿಲ್ಲ ರೀ. ಸೊ ಬ್ಯಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಆಮೇಲೆ ಅಮ್ಮ ಈಗ ಬರಾಕತ್ತಾರೆ ರೀ. ಸೊ ಅವರು ಯಾವಾಗ ಬರ್ತಾರೆ ಇನ್ನೂ ಗೊತ್ತಿಲ್ಲ. ಜಲ್ದಿ ಬಾ ಅಂತಂದು ಹೇಳೇನಿ ರೀ ಬೆಳಿಗ್ಗೆ. ಇನ್ನೂವರೆಗೂ ಬಂದಿಲ್ಲ ರೀ ಅವರು. 1:30 ಆದ್ರೂ ಟೈಮ್. ಸೊ ಇನ್ಮೇಲೆ ಬರ್ಬೋದು ರೀ. ಅವ್ರು ಬರೋ ತನಕ ಅಂದ್ರೆ ಒಂಚೂರು ನಾನು ಅಡುಗೆ ಎಲ್ಲ ಮಾಡ್ಕೊತೀನಿ ರೀ. ರೊಟ್ಟಿ ಹಿಟ್ಟು ತೆಗ್ದು ಈಗ ಒಂದು ಸ್ವಲ್ಪ ಜಿಗಟ್ ಹಾಕಿ ರೊಟ್ಟಿ ಮಾಡ್ತೀನಿ ರೀ. ಇವೆರಡು ಆಗಲಿ ರೀ, ಸ್ವಲ್ಪ ಪಲ್ಯ ಮಾಡ್ಕೊಂಡು ಬಿಡ್ತೀನಿ ರೀ ರೊಟ್ಟಿನ. ನೋಡಿರಿ ಫ್ರೆಂಡ್ಸ, ಈಗ ನಾನಂತ್ರ ಗ್ರೇವಿದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಆಗಲೇ ಆಗೈತ್ರಿ ಅದು. ಸೊ ಅವಾಗ ಹೋಗ್ಬೇಕ್ರಿ. ಸೊ ಈ ಕಡೆ ನೋಡ್ರಿ, ಇದು ರೊಟ್ಟಿ ಹಿಟ್ಟು, ರೊಟ್ಟಿ ಮಾಡಕಂತಂದು ಹಿಟ್ಟು ತೊಗೊಂಡೇನಿ ರೀ. ಆಮೇಲೆ ಇಷ್ಟು ತೊಗೊಂಡೇನಿ ರೀ. ಆಮೇಲೆ ಈ ಕಡೆ ನೀರಂತೂ ಕುದಿಯಾಕತ್ತಾವ್ರಿ. ಸೊ ತವಾನು ತೊಗೊಂಡೇನಿ ರೀ, ಹಂಚು. ಸೊ ತವಾ ಅಂತೇನು ನೋಡಿ ನಾವು. ಈಗ ಜಿಗಟ್ಟ ಆಗೋ ತನಕ ಅಂದ್ರೆ ನಾವು ಒಂದ್ ಸ್ವಲ್ಪ ಇದು ಮಾಡ್ಕೊಳ್ಳೋಣ ರೀ ಸೆಂಟ್ರಿಗೆ. ನೋಡ್ರಿ, ಈ ಥರ ಮಾಡ್ಕೊಂಡಿದ್ದಾತ. ಸೊ ನೀರು ಕುದ್ದಿದವ್ರೆ ಆಲ್ರೆಡಿ. ಇದನ್ನು ನಾನು ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಸೊ ಈ ಥರ ಹಾಕ್ಕೊಂಡು ಈಗ ಈ ಹಂಚನ್ನು ಈ ಕಡೆ ಇಡ್ತೀನಿ ರೀ. ನೋಡ್ರಿ, ಇದು ನೀರು ಇನ್ನೊಂದು ಸ್ವಲ್ಪ ಉಳ್ದೈತಿ. ಈಗ ಹಾಕೊಂಡ್ ಬಳಿಕ ಈಗ ನಾನು ಚಲೋತ್ನಾಗ ಈಗ ಮಿಕ್ಸ್ ಮಾಡ್ಕೊತೇನೆ ರೀ, ಸ್ವಲ್ಪನೂ ಬೀಳಾರ್ದಂಗೆ. ಹಗರ್ಕಿದು ಮಾಡ್ಬೇಕ್ರಿ, ಒಂಚೂರು ಹೋತಂದ್ರೆ ಮುಗೀತ್ರಿ, ಎಲ್ಲ ತೇಲ್ಕೊಂಡೆ ಹೋಗ್ತೈತ್ರಿ ಅದ್ರಾಗಿನ ನೀರು.
ನೋಡಿರಿ, ಒಂಚೂರು ಬೀಳಾರ್ದಂಗೆ ನಾನು ಎಲ್ಲ ಮಿಕ್ಸ್ ಮಾಡಿದೆ ರೀ. ಸೊ ಈ ಥರ ನೀರೆಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಚಲೋ ಹೊತ್ನಂಗೆ ಕಲಸ್ಕೊಂಡು ಇಟ್ಕೊತೇನೆ ರೀ ಹಿಟ್ಟು. ನೋಡಿರಿ ಫ್ರೆಂಡ್ಸ, ನಾನಂತೂ ಫೈನಲಾಗಿ ರೊಟ್ಟಿ ಮಾಡಿದೆ ರೀ. ಸೊ ಒಬ್ರು ಆಂಟಿಯರು ಬಂದು ಕುಂತಿದ್ರು ರೀ, ಅದ್ರ ಸಂಬಂಧ ನನಗೆ ವೀಡಿಯೋನ ಮಾಡೋಕ್ಕಾಗಲಿಲ್ಲರಿಪ್ಪ. ಆಮೇಲೆ ನೋಡಿರಿ, ಇದು ಒಂದು 15 ನಿಮಿಷದಾಗ ನಾನು ಇಷ್ಟು ರೊಟ್ಟಿ ಮಾಡಿದ್ದೀನಿ. ನಾವು ಒಂದು ತಾಸು ಟೈಮ್ ತೊಗೊಂಡು ಈ ಲಟ್ಟಿಸ್ತೇವಲ್ಲ ರೀ. ಸೊ ಒಂದು 150 ಆಗಲಿ, 200 ಆಗಲಿ ಹಿಂಗೆ ಮಾಡ್ಬೋದು ರೀ. ಸೊ ನನ್ನ ಕೈಯಾಗಿಂದ ಭಾಳ ಜಲ್ದಿ ಆಕ್ಕವ್ರಿ <laughs> ನಾನು ಹೇಳ್ತಾ ಇದ್ದೀನಿ. ಬಟ್ ಹಂಗೆ ನಿಜವಾಗ್ಲೂ ಅದು ನಿಜಾನೇ ಹೇಳ್ತಾ ಇದ್ದೀನಿ ರೀ. ಸೊ ಒಂದು ರೊಟ್ಟಿ ನಾನು ಬೇಸ್ ಬರೋ ತನಕ ಅಂದ್ರೆ ಎರಡು ಮೂರು ರೊಟ್ಟಿ ಮಾಡಿರ್ತೀನಿ ರೀ ಆಲ್ರೆಡಿ. ಸೊ ಅದ್ರ ಸಂಬಂಧ ಈಗ ಲಟ್ಟಿಸಿ ಲಟ್ಟಿಸಿ ಇಟ್ಕೊಂಡಿದ್ದೆ ರೀ. ಈಗ ನೋಡಿರಿ, ಒಂದು 15 ನಿಮಿಷ ಹಿಡಿತ್ರಿ ನಾನು ಇಷ್ಟು ಮಾಡೋ ತನಕ ಅಂದ್ರೆ. ಈಗ ನನ್ನ ರೊಟ್ಟಿದಂತ್ರ ಆತ್ರಿಪ್ಪ ಫೈನಲ್ ಆಗಿ. ನಾವು ಈ ಲಟ್ಸೋದಂದ್ರೆ ಭಾಳ ಜಲ್ದಿ ಆಕ್ಕೈತ್ರಿ. ಇನ್ನು ಬಡಿಯೋದಂತೂ ಈ ನಮ್ಗೆ ರೂಢಾನ ತಪ್ಪಿ ಹೋಗ್ಬಿಟ್ಟೈತ್ರಿ. ಇದು ಲಟ್ಸೋದಂತ್ರ ಸಿಕ್ಕಾಪಟ್ಟೆ ಈಸಿನೂ ಐತ್ರಿ. ಆಮೇಲೆ ಒಂದು 150 ಆಗಲಿ, 200 ಹಿಂಗೆ ಮಾಡ್ಕೊಬೋದು ರೀ ನಾವು ಒಂದು ತಾಸು ಟೈಮ್ ತೊಗೊಂಡ್ರೆ ಮಾಡಾಕುಂತ್ರ. ಅದು ಕಾಂಪಿಟೇಷನ್ದಾಗಂತೂ ಮಾಡಿದ್ರಂತೂ ಸಿಕ್ಕಾಪಟ್ಟೆ ಜಲ್ದಿ ಆಕ್ಕವ್ರಿ. ಸೊ ನೋಡಿರಿ, ಫೈನಲ್ ಆಗಿ ನಾನಂತೂ ರೊಟ್ಟಿ ಮಾಡಿದೆ ರೀ. ಈಗ ಇದು ಮಟನ್ ಗ್ರೇವಿ ನೋಡಿರಿ. ಸೊ ಮಟನ್ ಗ್ರೇವಿ ಜೊತೆ ಸೂಪರಾಗಿ ಬಿಸಿ ಬಿಸಿ ರೊಟ್ಟಿ, ಆಮೇಲೆ ಮಟನ್ ಗ್ರೇವಿ, ಅನ್ನ ಮಾಡೇನಿ ರೀ. ಬಿಸಿ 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 ಅನ್ನನೂ ಮಾಡೇನಿ. ಸೊ ಎಲ್ಲ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊತೀನಿ. ಸ್ವಚ್ಛ ಮಾಡ್ಕೊಂಡು ಅರ್ವಿ ಎಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕ್ರಿ. ಸೊ ಎಲ್ಲ ತೆಗೆದಿಟ್ಟಿದ್ದೀನಿ, ಎಲ್ಲ ಪ್ಯಾಕಿಂಗ್ ಒಂದು ಮಾಡ್ಕೋಬೇಕ್ರಿ ಈಗ. ನೋಡಿರಿ ಫ್ರೆಂಡ್ಸ, ಈಗ ಗ್ಯಾಸ್ನ ಕೆಳಗಡೆ ಇಟ್ಕೊಂಡೇನಿ ರೀ. ಸೊ ಈಗ ಏನು ಮಾಡಾಕತ್ತೇವೆ ನೋಡ್ರಿ ನಾವು. ಅಮ್ಮ ಬಂದಿದಾರ್ರಿ. ಅಮ್ಮ, ಆರಾಮದಿವೆ? ಹಾಂ, ಆರಾಮ್ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಕರ್ದ ಅವಲಕ್ಕಿ ಅಲ್ವ ಇದು? ಕರ್ದ ಅವಲಕ್ಕಿ ಮಾಡಾಕತ್ತೇವ್ರಿ. ಈ ಬೆಂಗ್ಳೂರಿಗೆ ಹೋಗಾಕಂತಂದು ಏನು ರೆಡಿ ಮಾಡ್ಕೊಳಕತ್ತಿಲ್ಲ ರೀ ಇವೆಲ್ಲ ತಿನ್ನಾಕ. ಸೊ ಮನ್ಯಾಗ ಹಚ್ಚಿಟ್ಟು ಹೋದ್ರೆ ಒಂಚೂರು ಏನೋ ಹೊಟ್ಟೆ ಹಸ್ದಾಗ ಒಂಚೂರು ತಿಂತಾರಂತಂದು ಮಾಡಿಟ್ಟು ಹೊಂಟೀವಿ ರೀ. 4 ದಿನದ ಹೊತ್ತು ಆಕ್ಕೈತ್ರಿ, ಮತ್ತು ಹೊರಗಡೆ ತಿನ್ನೋದು ಭಾಳ ತ್ರಾಸನ ಆಕ್ಕೈತ್ರಿ ಅವ್ರಿಗೆ. ಅದಕ್ಕೆ ಒಂಚೂರು ಚಾದಾಗಲಿ ಒಂದು ಸ್ವಲ್ಪ ತಿಂತಾರ ಅಂತಂದು ಇದೊಂದು ಸ್ವಲ್ಪ ಮಾಡಿಟ್ಟು ಹೋಗಕ್ಕಂತಂದು ಈಗ ಹಚ್ಚಾಕತ್ತೇವೆ ರೀ. ಸೊ ಈಗ ನೋಡ್ರಿ, ಒಂದು ಕಡೆ ಹಾಲು, ಆಮೇಲೆ ಒಂದು ಕಡೆ ಚಾಕ್ ಇಟ್ಟೇನಿ ರೀ ನಾನು. ಗ್ಯಾಸ್ ಎಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ ಆಮೇಲೆ ಎಲ್ಲ ಅಡುಗೆ ಮಾಡಿದ್ಮೇಲೆ. ಸೊ ಆಗಲೇ 6 ಗಂಟೆ ಆಗೈತ್ರಿ. ಈಗೆಲ್ಲ ರೆಡಿ ಮಾಡ್ಕೋಬೇಕ್ರಿ ನಾನು. ಈಗ ಜಳಕ ಮಾಡಿ ಬಂದೇನಿ ರೀ.
ಚಾ ನೋಡ್ರಿ ಉಕ್ಕಾಕತ್ತಾವ. ಫ್ರೆಂಡ್ಸ, ಈಗ ನೋಡ್ರಿ ಕರ್ದ ಅವಲಕ್ಕಿ ಮಾಡಕ್ಕೆ ಶೇಂಗಾ ತೊಗೊಂಡೇನ್ರಿ. ಫಸ್ಟ್ ಶೇಂಗಾ ಹಾಕೊಳಕತ್ತೇನ್ರಿ. ಅಮ್ಮ, ಎಲ್ಲ ಹಾಕ್ಬೇಕಾ?
ಹಾಕು.
ಇನ್ನೂ ಕಾದಿಲ್ರಿ ಎಣ್ಣೆ. ಸೊ ಸಣ್ಣಗೆ ಇಟ್ಟೇನು ಗ್ಯಾಸ್ ನಾನು. ಇದು ಸ್ವಲ್ಪ ಬ್ರೌನ್ ಕಲರ್ ಅಯ್ಯ. ಸೊ ಇದನ್ನು ಇದ್ರಾಗ ಫಸ್ಟಾಗಿ ನಾನು ಸಾಸಿವೆ ಹಾಕಿದ್ದೆ ರೀ. ಎಲ್ಲಿ ಸಾಸಿವೆನ ಕಾಣುವಲ್ದು, ಶೇಂಗಾದಾಗ ಸಾಸಿವೆನ ಕಾಣುವಲ್ದು. ಈ ಕಡೆ ನೋಡ್ರಿ ಅನ್ನಕ್ಕೆ ಇಟ್ಟೀನಿ. ಸೊ ಅನ್ನ ಅಳ್ಳಾಕತ್ತೈತ್ರಿ.
ये डाल उसमें।
ಪೂರ ಭೀ?
डाल, जरा डाल।
ಆದ.
बस कर। डाल। तो भी दोनों मिला के पकना तो वो भी
ಈಗ ನೋಡ್ರಿ ಶೇಂಗಾ ಆಮೇಲೆ ಪುಟಾಣಿ ಎರಡೂ ಹಾಕೇನ್ರಿ ಈಗ. ಸೊ ಇದು ಚಲೋ ಬ್ರೌನ್ ಕಲರ್ ಬರಲಿ ರೀ. ಅಲ್ಲಿ ತನಕ ನಾವು ಎಣ್ಣೆಯಾಗ ಫ್ರೈ ಮಾಡನ್ರಿ. ನೋಡ್ರಿ, ಗ್ಯಾಸ್ ಸಣ್ಣಗಿಟ್ಟು ಈಗ ನಾನು ಇದನ್ನು ಈ ಥರ ಹುರಿಯಾಕತ್ತೇನೆ ರೀ. ನೈ ಚೀಟ್ ಬಾಲೆ ಅಂತ ಹೇಳಿ ಎಣ್ಣೆಯಾಗ ಫ್ರೈ ಮಾಡ್ಕೊಳಕತ್ತೀನಿ.
ಇದು ಹಾಕ್ಬೇಕಾಯ್ತು ಅದು ಈಗ ಅರ್ಧ ಕುದ್ದಾವು ಈಗ.
ಹ್ಞೂ, ಇಲ್ಲಕ್ಕ. ಈಗ ಅರ್ಧ ಬ್ರೌನ್ ಆದಮೇಲೆ ಈಗ ಕೊಬ್ಬರಿ ಹಾಕೊಳ್ಳೋದು ರೀ. ನೋಡ್ರಿ. नहीं ठहर, पूरे नहीं, वो वहाँ रखने के. ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನಮ್ದು ಪಲ್ಯ ರೆಡಿ ಆತ್ರಿ. ಅಮ್ಮ, ಫುಲ್ ರೆಡಿ ಆತ ಇದು ಪಲ್ಯ?
ರೆಡಿ ಆತ್ವಾ. ಈಗ ಹಚ್ಕೊಳ್ಳೋದು ಆಟ.
ಈಗ ಅವಲಕ್ಕಿ ಸ್ವಚ್ಛ ಮಾಡಿ ಈಗ ಹಚ್ಕೊಳ್ಳೋದಷ್ಟೇ. ಕರ್ದ ಅವಲಕ್ಕಿ ಪಲ್ಯ ಏನದು?
ಹ್ಞೂ, ಕರ್ದ ಅವಲಕ್ಕಿ ಪಲ್ಯ.
ಈಗ ನಾನು ಸಕ್ಕರೆ ಹಿಟ್ಟು ಹಾಕ್ತೇನೆ ಮಿಕ್ಸಿಗೆ. ಇಲ್ಲ, ಇದನ್ನು ಸ್ವಲ್ಪ ಸ್ವಚ್ಛ ಮಾಡಿ ಹಚ್ಚಿ. ನೋಡ್ರಿ, ಅಮ್ಮ ಸ್ವಚ್ಛ ಮಾಡಕತ್ತಾರ ಅವಲಕ್ಕಿ. ಸೊ ಅಲ್ಲಿ ತನಕ ನಾನು ಇದು ಸ್ವಲ್ಪ ಸಕ್ಕರೆನ ಮಿಕ್ಸಿಗೆ ಹಾಕ್ಕೊತೀನಿ ರೀ. ಸೊ ನೋಡ್ರಿ, ಈಗ ಅಮ್ಮ ಅವಲಕ್ಕಿ ಹಚ್ಚಾಕತ್ತಾರ ರೀ. ಅಂದ್ರೆ ಕೆಂಪು ಖಾರ ಹಾಕೀವ್ರಿ ಇದಕ್ಕೆ. ಅವು ಮೆಣ್ಸಿನ್ಕಾಯಿ ಇರ್ಲಿಲ್ಲರಪ್ಪ, ಒಣ ಮೆಣ್ಸಿನ್ಕಾಯಿ, ಅದ್ರ ಸಂಬಂಧ ಖಾರ ಪುಡಿ ಹಾಕೀವ್ರಿ ಇದಕ್ಕೆ. ಜರ ದೂರ ಸರ್ಕಾಲೆಪ್ಪ ವಾಂದಿಕ್ರ.
ಈಗ ನೋಡ್ರಿ, ಎಲ್ಲ ಕಲ್ಸಾಕತ್ತಾರ ಅಮ್ಮ. ಸ್ವಲ್ಪ ಹಚ್ಚಾಗತ್ತೇನು ಬೇ?
ಹಾಂ, ಸ್ವಲ್ಪ ಹಚ್ಚನ್ವಾ.
ಬುಟ್ಟಿನ ಸಣ್ಣದೈತೆ ಅದು.
ಸಣ್ಣದಾಗೈತೆ ನೋಡಿ ಇನ್ನೂ ಅದು.
ಅದ್ರಾಗ ಬಾಂಡೆ ಒಂದು ಐತ್ರಿ, ಬಾಂಡೆದ ಬುಟ್ಟಿ ಅದು ದೊಡ್ಡದೈತಿ, ನಮ್ಗೆ ಸರಿ ಆಗಂಗಿಲ್ಲ ರೀ ಬಾಂಡೆ ಇದ್ರಾಗ ಇಂಥವೆಲ್ಲ ತಿನ್ನೋದು ಕಲ್ಸಿದ್ರೆ. ಅದಕ್ಕೆ ಮತ್ತು ಬ್ಯಾರೇದು ಒಂದು ಜರ್ಮನಿಂದ ಐತ್ರಿ ಸಣ್ಣದು, ಅದ್ರಾಗ ಹಾಕಿ ಕಲ್ಸಾಕತ್ತೀವಿ ಈಗ. ಪೂರ್ತಿ ಕಲಸಮ್ಮ, ಅಲ್ಲಿ ತನಕ ನಾನು ಅಡ್ಗೆ ಮಾಡ್ತೀನಿ. ರೆಡಿ ಆತ ಬೇ?
ರೆಡಿ ಆತು ನೋಡುವ, ಕರ್ದೊಲಿಕ್ಕೆ.
ಎಷ್ಟು ಮಸ್ತ್ ಕಾಣಕತ್ತದ. ಈಗ ಇದಕ್ಕೆ ಪುಟಾಣಿ ಹಿಟ್ಟೊಂದು ಹಾಕಿದ್ರೆ ರೆಡಿ ಅಲ್ಲ?
ರೆಡಿ ಆತು.
ಉಪ್ಪು ಎಲ್ಲ ಕರೆಕ್ಟ್ ಐತಿ?
ನೋಡಿಲ್ಲ.
ಸೊ ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ಎಲ್ಲ ಕೆಲಸ ಮುಗಿಸ್ಕೊಂಡೆ ರೀ. ಸೊ ಅಡುಗೆ ಎಲ್ಲ ಮಾಡಿ ಆಮೇಲೆ ಅಮ್ಮ ಬಾಂಡೆ ತಿಕ್ಕೊಂಡು ಬಂದ್ರಿ. ಆಮೇಲೆ ನಾನಂತೂ ರೆಡಿ ಆಗಿದ್ದೇನೆ ರೀ ಫುಲ್ಲ. ನೋಡಿರಿ ಫ್ರೆಂಡ್ಸ, ಹಾಂ, ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದೀನಿ ರೀ. ಸೊ ಆಮೇಲೆ ಈಗ ಟೈಮ್ ಆಗೈತೆ ರೀ, ಈಗ ಹೊರಡೋದು ಅಷ್ಟೇ ಬಾಕಿ ಐತ್ರಿ ಫ್ರೆಂಡ್ಸ. ಆಗಲೇ ನೋಡಿರಿ 7, 7:30, 8 ಗಂಟೆ ಆಗಾಗ ಬಂದೈತ್ರಿ. ಆಮೇಲೆ ನೋಡಿರಿ ಫ್ರೆಂಡ್ಸ, ಇವತ್ತಿನ ನನ್ನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನೋಡಿರಿ ಫ್ರೆಂಡ್ಸ, ಈಗ ಹೊಂಟಿದ್ದೀನಿ. ಸೊ ಇಲ್ಲಿಂದ ನಾನು ಕಂಟಿನ್ಯೂ ಆಗಿ ವಿಡಿಯೋನ ಇಡ್ತೀನಿ ರೀ. ಸೊ ಯಾರು ಈ ವಿಡಿಯೋದಲ್ಲಿ ಏನಾದರೂ ನಾನು ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಯಾಕಂದ್ರೆ ನನ್ನ ಧ್ವನಿ ಒಂದು ಒಡ್ದೈತಲ್ರಿ, ಅದ್ರಾಗ ನನಗೆ ಸರಿಯಾಗಿ ಮಾತಾಡೋಕ್ಕೂ ಬರವಲ್ದು ರೀ. ಅದ್ರಾಗ ಹೆಂಗೆಂಗೋ ಮೇಂಟೈನ್ ಮಾಡಿ ನಾನು ಮಾತಾಡಕತ್ತೀನಿ ರೀ. ಸೊ ಅದ್ರ ಸಂಬಂಧ ನಾನು ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಈಗ ಬೆಂಗಳೂರಲ್ಲಿ, ಇಲ್ಲಿಂದ ನಾನು ಟೇಷನಿಂದ ಸೊ ಬೆಂಗಳೂರಿಗೆ ಹೋಗೋ ತನಕ ನಾನು ಬ್ಲಾಗ್ನ ಮಾಡ್ತೀನಿ ರೀ. ಸೊ ನಂಗೆ ಆದ್ರೆ ಬಿಡ್ತೀನಿ ರೀ, ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇಲ್ಲಾಂದ್ರೆ ಸೊ ನೋಡಿ, ನಂಗೆ ನಾಳೆ ಇಲ್ಲ ಸಂಜೆ ಮುಂದೆ ಹಿಂಗೆ ಟೈಮ್ ಸಿಕ್ಕರೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.